ನಮಸ್ಕಾರ. ಕಗ್ಗ ಮಾರ್ಗದಲ್ಲಿ ಮುಂದುವರಿತಾ ಇವತ್ತಿನ ಕಗ್ಗ, ಋತುಚಕ್ರ ತಿರುಗುವುದು ಕಾಲನೆದೆ ಮರಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು, ಕ್ಷಿತಿ ಗರ್ಭ ಧರಿಸುವಳು ಮತ್ತುದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. 140ನೇ ಕಗ್ಗ ಇದು. DVGಯವರ ಅತ್ಯಂತ ಪ್ರಖ್ಯಾತವಾದ ಕಗ್ಗಗಳಲ್ಲಿ ಒಂದು. ಋತುಚಕ್ರ ತಿರುಗುವುದು, ಋತುಗಳು ಬದಲಾಗ್ತಾ ಇರುತ್ತೆ, ತಿರುಗ್ತಾ ಇರುತ್ತೆ ಅನ್ನುವುದು ಒಂದರ್ಥವನ್ನು ಮಾಡ್ಕೋಬೋದು. ವಸಂತ, ಮಳೆಗಾಲ, ಚಳಿಗಾಲ ಈ ಥರ ತಿರುಗ್ತಾ ಇರುತ್ತೆ ಅಂತ ಒಂದರ್ಥ ಮಾಡಿಕೊಂಡ್ರೆ, ಓವರಾಲ್ ಭೂಮಿಯ ಫಾರ್ ಎಕ್ಸಾಂಪಲ್ ಐಸ್ ಏಜ್ ಇತ್ತು, ಐಸ್ ಏಜ್ ಆದಮೇಲೆ ಜುರಾಸಿಕ್ ಎರಾ ಬಂತು, ಜುರಾಸಿಕ್ ಎರಾ ಆದಮೇಲೆ ಇನ್ನೊಂದು ಯಾವುದೋ ಎರಾ ಬಂತು, ಮತ್ತೆ ಮನುಷ್ಯ ಹುಟ್ಟದ. ಈಗ ನಾವೆಲ್ಲ ನಿಧಾನವಾಗಿ ಇದೇ ಥರ ಪೊಲ್ಯೂಟ್ ಮಾಡ್ತಾಯಿದ್ರೆ ನಾವೆಲ್ಲ ಸತ್ತೋಗ್ತೀವಿ, ಮತ್ತೆ ಹೊಸದಾಗಿ ಇನ್ನೊಂದೇನೋ ಶುರುವಾಗುತ್ತೆ. ಆ ರೀತಿಯ ಚಕ್ರ, ಆ ಥರ ಸೈಕಲ್ಸ್ ಅಂತಾನೂ ಅರ್ಥ ಮಾಡ್ಕೋಬಹುದು. ನಾವು ಎರಡೂ ಥರ ಅರ್ಥ ಮಾಡ್ಕೊಂಡಾಗಲೂ ಎರಡು ಬೇರೆ ಬೇರೆ ಅರ್ಥಗಳು ನಮಗೆ ತೋಚ್ತಾ ಹೋಗುತ್ತೆ. ಋತುಚಕ್ರ ತಿರುಗುವುದು, ಕಾಲನೆದೆ ಮರುಗುವುದು. ಕಾಲ ಅನ್ನೋನು ಅವನಿಗೆ ಯಾವ ದಯಾ ದಾಕ್ಷಿಣ್ಯ ಯಾವ ಭಾವಗಳೂ ಇಲ್ಲ, ಅವನು ಸುಮ್ಮನೆ ಓಡ್ತಾ ಇರ್ತಾನೆ ಅನ್ನುವಂಥದ್ದು ಒಂದು ಪರಿಕಲ್ಪನೆ. ಅದೇ ಕಲ್ಪನೆ ಎಷ್ಟೊಂದು ಕಗ್ಗಗಳನ್ನು ಇವರು ಹೇಳ್ತಾರೆ. ಕಾಲನೆದೆ ಮರುಗುವುದು, ಅಯ್ಯೋ ಪಾಪ ಅಂತ ಅಂದ್ಕೊಳ್ತಾನಂತೆ ಕಾಲ. ಅದನ್ನು ಯಾವ ಥರ ತೋರಿಸ್ತಾನೆ ಕಾಲ? ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು. ನಾವು ಎಂಡ್ ಅಂತ ಯಾವುದನ್ನು ಅಂದ್ಕೊಳ್ತೀವಿ, ಅಲ್ಟಿಮೇಟ್ ಎಂಡ್, ಕೊಟ್ಟ ಕೊನೆಯ ಹಂತ, ಅಂತ್ಯ ಅನ್ನೋದು ಯಾವುದು? ಸಾವು. ಅದಕ್ಕಿಂತ ಮೀರಿದ ಅಂತ್ಯ ನಮಗಂತೂ ಗೊತ್ತಿಲ್ಲ. ನಾವು ಮನುಷ್ಯರು ನಮ್ಮ ಲಿಮಿಟೆಡ್ ನಾಲೆಡ್ಜ್ಗೆ ಅದಕ್ಕಿಂತ ಕೊನೆ ನಮಗೆ ಗೊತ್ತಿಲ್ಲ, ಅದೇ ಕೊನೆ. ಅಲ್ಲಿ ಕೂಡ ಆ ಕೊನೆಯನ್ನು ಎಕ್ಸ್ಟ್ರೀಮ್ನ ಉದಾಹರಣೆಯಾಗಿಟ್ಕೊಂಡು ಹೇಳ್ತಾರೆ, ಮೃತನ ಮಣ್ಣಿಂದ ಹೊಸ ಹುಲ್ಲು ಜನಿಸು. ಆ ಸತ್ತು ಹೋದವನನ್ನು ಮುಚ್ಚಿದ ಮಣ್ಣಿನಿಂದ ಆ ಸಾರವನ್ನು ತಗೊಂಡು ಮತ್ತೆ ಹೊಸ ಹುಲ್ಲು ಬೆಳೆಯುತ್ತೆ ಅಂತ. ಮತ್ತೆ ಹೊಸದು ಹೊಸದು ಹೊಸದಾಗ್ತಾನೆ ಇರುತ್ತೆ, ಎವ್ರಿಥಿಂಗ್ ರೊಟೇಟ್ಸ್, ತಿರುಗ್ತಾ ಇರುತ್ತೆ. ಕ್ಷಿತಿ ಗರ್ಭ ಧರಿಸುವಳು, ಮತ್ತೆ ಭೂಮಿ ಗರ್ಭ ಧರಿಸ್ತಾಳೆ, ಹೊಸ ಹುಟ್ಟನ್ನು ಕೊಡ್ತಾಳೆ. ಮತ್ತುದಿಸುವುದು ಜೀವ, ಮತ್ತೆ ಜೀವ ಹುಟ್ಟುತ್ತೆ. ಆದ್ದರಿಂದ ಸತತ ಕೃಷಿಯೋ ಪ್ರಕೃತಿ, ಪ್ರಕೃತಿ ಅನ್ನೋದು ಸತತ ಕೃಷಿ, ಮತ್ತೆ ಮತ್ತೆ ಹೊಸದು ಹೊಸದು ಹೊಸದನ್ನು ಹುಟ್ಟಿಸ್ತಾ ಇರೋದು, ಕ್ರಿಯೇಟ್ ಮಾಡ್ತಾ ಇರೋದು ಅಂತ. ನಾವು ಇಲ್ಲಿವರೆಗೂ ಏನನ್ನು ಕಂಡುಹಿಡಿತಿರ್ತೀವಿ, ಅದರ ಮೇಲೆ ಮತ್ತೊಂದು ಹೊಸದು ಬರುತ್ತೆ. ಓ ಇದು ಹೊಸದು ಅಂತ ಅಂದ್ಕೊಳ್ಳೋ ಹೊತ್ತಿಗೆ ಅದರ ಜೊತೆ ಮತ್ತೊಂದು ಹೊಸದು ಬರುತ್ತೆ. ನಾವಿಲ್ಲಿ ಯೋಚಿಸಬೇಕಾಗಿರೋದು, ನಾವು ಎಷ್ಟೋ ಸಲ ನಮ್ಮ ಬದುಕಿನಲ್ಲಿ ಇದು ಕೊನೆ, ಡೆಡ್ ಎಂಡ್ ಅಂತ ಅಂದ್ಕೊಂಡ್ಬಿಡ್ತೀವಿ. ಇಲ್ಲಿಗೆ ಮುಗೀತು, ಇನ್ನೇನು ಇನ್ನೆಲ್ಲಿಗೆ ಹೋಗೋಕ್ಕೂ ನನಗೆ ಗೊತ್ತಾಗ್ತಾ ಇಲ್ಲ, ಇದು ಮುಗೀತು ಅಂತ. ಆದರೆ ಮತ್ತೆ ಕ್ಷಿತಿ ಗರ್ಭ ಧರಿಸುವಳು, ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು. ಸತ್ತೋದ ಅಂತ ಅಂದ್ಕೊಂಡವನ ಹುಲ್ಲಿನ ಮಣ್ಣಿನಿಂದನೂ ಮತ್ತೊಂದು ಜೀವ ಹುಟ್ಟುತ್ತೆ, ಮತ್ತೆ ಅದು ಬೆಳೆಯುತ್ತೆ. ಆ ಜೀವ ಅನ್ನೋದು ನಿರಂತರ.
ಅದು ತಿರ್ಗಾ ತಿರ್ಗಾ ಹುಟ್ಟುತ್ತಾ ಇರಬೇಕು, ತಿರ್ಗಾ ತಿರ್ಗಾ ಸಾಯ್ತಾ ಇರಬೇಕು. ಇದೇ ಈ ಸೈಕಲ್, ಇದು ಅನಾದಿ ಕಾಲದಿಂದನೂ ಕಾಲಾಂತರದಿಂದಲೂ ನಡೆದು ಬರ್ತಾ ಇದೆ. ಆದ್ದರಿಂದ ಇವತ್ತು ನಮಗೆ ಏನೋ ಒಂದು ಅದರ ಮುಂದೆ ನಮ್ಮ ಕಷ್ಟಗಳು, ನಮಗೆ ಬರ್ತಾ ಇರೋ ಕಷ್ಟಗಳ ಸೈಕಲ್ಗಳು ತೀರಾ ಕ್ಷುಲ್ಲಕವಾದ್ದು. ಸೊ ನಮಗೆ ಯಾವತ್ತಾದರೂ ಇದು ಡೆಡ್ ಎಂಡ್ ಅಂತ ಅನ್ನಿಸ್ಬಿಟ್ಟಿದ್ದೆ ಆದರೆ ಇಲ್ಲ, ಮೃತನ ಮಣ್ಣಿಂದನೂ ಕೂಡ ಹೊಸ ಹುಲ್ಲು ಹುಟ್ಟುತ್ತೆ ಅಂದಮೇಲೆ ನಮ್ಮ ಕಷ್ಟಗಳಿಂದನೂ ಹೊಸದೇನೋ ಒಂದು ಹುಟ್ಟುತ್ತೆ. ನಾವು ಹೊಸದೇನನ್ನೋ ಸೃಷ್ಟಿ ಮಾಡಿ ಈ ಕಷ್ಟಗಳಿಂದ ಪಾರಾಗಬಹುದು. ಏನೋ ಒಂದು ಹೊಸದಾಗಿ ನಡೆಯುತ್ತೆ, ಯಾವುದೋ ಒಂದು ಬದಲಾಗ್ತಾ ಇದೆ, ಏನೋ ಒಂದು ಕ್ರಾಂತಿ ಆಗ್ತಾ ಇದೆ. ಆ ಪಾಸಿಟಿವಿಟಿ, ಆ ಧನಾತ್ಮಕತೆಯನ್ನು ನಮ್ಮೊಳಗೆ ತುಂಬಿಸುವಂತಹ ಬಹಳ ಸುಂದರವಾದ kagga ಇದು. ಇದು ಪ್ರಕೃತಿಯೇ ಸತತವಾದ ಕೃಷಿಯಲ್ಲಿ ತೊಡಗಿದ್ದಾಳೆ ಅಂತ ಅಂದರೆ ನಾವು ಐಡಲ್ಲಾಗಿ ಕುಳಿತು ನಮಗಿರುವ ಅಮೂಲ್ಯವಾದ ದಿನಗಳನ್ನು ವೇಸ್ಟ್ ಮಾಡ್ಕೊಳ್ಬಾರ್ದು, ಅಥವಾ ಇದು ಕಷ್ಟ, ಇದು ಡೆಡ್ ಎಂಡ್ ಅಂತ ಅಂದ್ಕೊಂಡು ಮುಗಿಸಿಕೊಳ್ಳುವ ಕೆಲಸವನ್ನು ಮಾಡಬಾರ್ದು. ಋತುಚಕ್ರ ತಿರುಗುವುದು, ಕಾಲನೆದೆ ಮರುಗುವುದು. ತಿರುಗುತ್ತೆ ಚಕ್ರ, ಕೆಳಗಿದ್ದವರು ಮತ್ತೆ ಮೇಲೆ ಬರ್ತೀವಿ, ಕಾಲನೆದೆ ಮರುಗುತ್ತೆ. ಆಯಿತು, ಇಷ್ಟು ದಿವಸ ಕಷ್ಟಪಟ್ಟಿದ್ದಾನೆ, ಈಗ ಸುಖವಾದ ದಿನಗಳನ್ನು ಕಾಣಲಿ ಅಂತ ಕಾಲ ಬಯಸ್ತಾನೆ. ಮೃತನ ಮಣ್ಣಿಂದ, ಮುಗದೇ ಹೋದವನ ಮಣ್ಣಿಂದಾನೂ ಹೊಸ ಹುಲ್ಲು ಮೊಳೆಯುವುದು, ಮೊಳೆಯುತ್ತೆ, ಜೀವ ಮತ್ತೆ ಉದಿಸುತ್ತೆ. ಕ್ಷಿತಿ ಗರ್ಭ ಧರಿಸುವಳು, ಮತ್ತುದಿಸುವುದು ಜೀವ. ಆದ್ದರಿಂದ ಸತತವಾದ ಕೃಷಿ ಹೇಗೆ ಪ್ರಕೃತಿ ಮಾಡ್ತಾಳೆ, ನಮ್ಮ ಕೃಷಿಯು ಸತತವಾಗಿ ನಡೀತಾ ಇರಲಿ. ನಮ್ಮ ಶಕ್ತಿ ಏನಿದೆ ಅದೆಲ್ಲವನ್ನೂ ಕೊಟ್ಕೊಳ್ಳೋಣ, ಹೊಸದನ್ನು ಸೃಷ್ಟಿಸೋಣ. ನಮಗೆ ಇವತ್ತು ಕಷ್ಟ ಅನ್ನಿಸಿದ್ದು ನಾಳೆ ಕೇವಲ ಅನುಭವವಾಗಿ ಮುಗಿಯುತ್ತೆ. ಅದನ್ನು ನೆನಪಿನಲ್ಲಿಟ್ಕೊಂಡು ಬಾಳೋಣ. ಮತ್ತೊಂದು ಕಗ್ಗದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.